ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿ ಈಸ್ತೂರು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಶ್ರೀದೇವಿ ಭೂದೇವಿ ಸಮೇತವಾಗಿ ಶ್ರೀ ಚನ್ನರಾಯ ಸ್ವಾಮಿಯ ದೇವಾಲಯ.
ಪುರಾತನ ಕಾಲ
ಈ ಒಂದು ದೇವಾಲಯ ವಿಶೇಷವಾಗಿ ಮಹಾವಿಷ್ಣು ಭಗವಂತ ಬೃಂದಾವನಧಾರಿಯಾಗಿ ಕ್ಷೀರಸಾಗರದಲ್ಲಿ ಹಾಲಿನ ಸಮುದ್ರದ ಮೇಲೆ ಏಳು ಎಡೆಯ ಘಟಸರ್ಪದ ಮೇಲೆ ಆದಿಶೇಷನ ಮೇಲೆ ಶಯನಾಕಾರ ರೀತಿಯಲ್ಲಿ ಮಲಗಿಕೊಂಡಿರುವ ಭಂಗಿಯಲ್ಲಿ ಭಗವತಿಯರಾದಂಥ ಶ್ರೀದೇವಿ ಭೂದೇವರು ಭಗವಂತನ ಪಾದಸೇವನೆ ಮಾಡುತ್ತಿರುವಂತೆ ಮಹಾವಿಷ್ಣು ಭಗವಂತ ಶಂಖಚಕ್ರ ಗದಾಧಾರಿಯಾಗಿ ಭುಜಗಶಯನಾಗಿ ವಿಶ್ರಾಂತಿಯನ್ನು ಪಡೆಯುವ ರೂಪದಲ್ಲಿ ನಮಗೆ ಈ ಕ್ಷೇತ್ರದಲ್ಲಿ ಭಾಸವಾಗ್ತಾ ಇದ್ದಾನೆ. ಈ ಒಂದು ಕ್ಷೇತ್ರ ಅನಾದಿ ಕಾಲದಿಂದಲೂ ಈ ಒಂದು ಕ್ಷೇತ್ರದಲ್ಲಿ ಮಹಾವಿಷ್ಣು ಭಗವಂತ ನೆಲೆಗೊಂಡಿದ್ದಾನೆ. ವಿಶೇಷವಾಗಿ ಆ ಭಗವಂತನಿಗೆ ಕೋರಿದಂಥ ವರಗಳನ್ನು ಪ್ರಾಪ್ತಿಯನ್ನು ಮಾಡುವಂತಹ ಒಂದು ಅನಾದಿ ಕಾಲದ ಒಂದು ಪುರಾತನ ಕ್ಷೇತ್ರವಾಗಿದೆ. ಈ ಒಂದು ಕ್ಷೇತ್ರ ಪ್ರತಿ ಧಾರ್ಮಿಕ ಹಬ್ಬಗಳಲ್ಲಿಯೂ ಸಹ ವಿಶೇಷವಾಗಿ ಆ ಭಗವಂತನ ಆರಾಧನಾ ಸೇವೆ ಕೈಂಕರ್ಯಗಳು ನಡೆಯುತ್ತೆ.
ಯಾದವ ಕುಲ ಬಾಂಧವರು ಹೆಚ್ಚಿಗೆ ಯಾದವ ಕುಲ ಬಾಂಧವರು
ಈ ಒಂದು ಶ್ರಾವಣ ಮಾಸದಲ್ಲಿ ಪ್ರತಿ ಶ್ರಾವಣ ಶನಿವಾರ ಸಹ ಭಗವಂತನಿಗೆ ಪ್ರಾತಃ ಕಾಲದಲ್ಲಿ ಫಲಪಂಚಾಮೃತ ಅಭಿಷೇಕ ಸೇವೆ, ತದನಂತರವಾಗಿ ನಾನಾ ವಿಧ ಪರಿಮಳ ಪುಷ್ಪಗಳಿಂದ ಅಲಂಕಾರಾಸನ ಸೇವೆ, ತದನಂತರವಾಗಿ ವಿಶೇಷವಾಗಿ ಭಗವಂತನಿಗೆ ಷೋಡಶೋಪಚಾರಾದಿ ಕೈಂಕರ್ಯಗಳ ತದನಂತರವಾಗಿ ಭಕ್ತಾದಿಗಳಿಗೆ ದರ್ಶನ ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ. ಈ ರೀತಿಯಾಗಿ ದೇವಾಲಯದ ಒಂದು ಭಗವಂತನ ಸೇವಾ ಕೈಂಕರ್ಯ ಪ್ರತಿನಿತ್ಯವೂ ಸಹ ನಡೀತಾ ಇರುತ್ತೆ.
ಈ ದೇವಸ್ಥಾನ ಮುಜರಾಯಿ ಇಲಾಖೆ ಸರ್?
ಹೌದು, ಮುಜರಾಯಿ ಇಲಾಖೆ ಸರ್.
ನೀವು ಎಷ್ಟು ವರ್ಷಗಳಿಂದ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಾ?
ನಮ್ಮದು ಒಂದು ವಂಶಪರ್ವ ಆರು.
ಸರ್, ನಾವು ವಂಶ ಪರಂಪರೆ 600 ವರ್ಷ.
ನಿಮ್ಮ ಫ್ಯಾಮಿಲಿ ಮಾಡ್ತಾ
ನಂದು ಐದನೇ ತಲೆಮಾರು ಸರ್. ಹ್ಞೂ ಸರ್, ಪದ್ಮನಾಭನ್ ಅಂತ ಸರ್.
ನಿಮ್ಮ ಹೆಸರು? ಅಲ್ಲ, ನಿಮ್ಮ ಅಣ್ಣ ತಮ್ಮಂದ್ರ ಪ್ರಕಾರ ನಿಮ್ಮ ಫ್ಯಾಮಿಲಿ ಮಾತ್ರ ಮಾಡ್ತಾ ಇರೋದು?
ಸರ್, ನಮ್ಮ ತಾತಂದರು ಹನುಮಂತರಾಯಪ್ಪ, ಪಿಲ್ಲಪ್ಪ, ನರಸಪ್ಪ ಅಂತಂದು ಮೂರು ಜನ ಇದ್ದರು ಪುರಾತನ ಕಾಲದಲ್ಲಿ. ಈಗ ಈ ದೇವರು ಈಗ ಮೂಲ ದೇವರು ಬಂದು ಸರ್ವೆ ನಂಬರ್ 73 3 ಗುಂಟೆ ವಿಸ್ತೀರ್ಣದಲ್ಲಿದ್ದ. ಆಗ 1934ನೇ ಇಸ್ವಿನಲ್ಲಿ ಇಲ್ಲಿಗೆ ಸ್ಥಳಾಂತರ ಮಾಡಿ ಅಲ್ಲಿಂದ ಈಚೆಗೆ ಪೂಜೆಗಳು ಯಥೇಚ್ಛವಾಗಿ ನಡೀತಾ ಇದೆ. ಇದು ಯಾದವ ಕುಲ ಬಾಂಧವರ ವಂಶ ಪರಂಪರೆ ದೇವಸ್ಥಾನ ಸರ್ ಇದು. ನಾನು ಪ್ರಧಾನ ಅರ್ಚಕನಾಗಿ ಕೆಲಸ ಮಾಡ್ತಾಯಿದ್ದೇನೆ. ನಮ್ಮ ಹುಡುಗ ಚಿಕ್ಕ ಮಗ ಹರಿಪ್ರಸಾದ್, ದೊಡ್ಡ ಮಗ ಆಗಮ ಮಾಡ್ಕೊಂಡಿದ್ದಾರೆ, ಅವನು ಕೇಶವಮೂರ್ತಿ ಇದ್ದಾರೆ, ಎಲ್ಲರೂ ಇದ್ದಾರೆ ಸರ್.
ಇದು ಮೊದಲಿಂದ ಹಿಂಗೆ ಇರೋದು ದೇವಸ್ಥಾನ, ಡೆವಲಪ್ಮೆಂಟ್ ಮಾಡಿದ್ದಾರೆ.
ಸರ್, ಡೆವಲಪ್ಮೆಂಟು ಮೊದಲೇನು ಇರಲಿಲ್ಲ. ಈಗ ಭಕ್ತಾದಿಗಳು ಸಹಕರಿಸ್ತಾರೆ, ನಾವು ಸಹಕರಿಸ್ತಾ ಇದ್ದೀವಿ. ಫಸ್ಟ್ ಏನು 86ನೇ ಇಸ್ವಿನಲ್ಲಿ ಟಾಪ್ ಏನು ಇರಲಿಲ್ಲ ಸರ್. ಇತ್ತೀಚೆಗೆ ಭಾಳ ಪೂಜೆಗಳು ಹೆಚ್ಚಿಗೆ ಆಗ್ತಾ ಇದೆ. ನಮ್ಮ ಯಾದವ ಕುಲ ಬಾಂಧವರೆಲ್ಲ ಪ್ರತಿಯೊಂದಕ್ಕೂ ಕೈ ಜೋಡಿಸ್ತಾರೆ. ನಾವು ವಾರ ವಾರ ವಿಶೇಷ ಪೂಜೆ ಇದೆ, ಪಂಚಾಮೃತ ಅಭಿಷೇಕ ಪೂಜೆ ಇದೆ, ಹಬ್ಬ ಹರಿದಿನಗಳಲ್ಲಿದೆ. ನಾವು ಇಲ್ಲೇ ವಾಸವಾಗಿದ್ದೀವಿ ಸರ್. ವಂಶ ಪರಂಪರೆಯಿಂದ ಇಲ್ಲಿ ದೇವಾಲಯದ ಪಕ್ಕದಲ್ಲೇ ವಾಸವಾಗಿದ್ದೀರಿ. ಆಮೇಲೆ ನಿತ್ಯ ಪೂಜೆ ಇದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಗಳಲ್ಲಿ ಬರ್ತಾಯಿದ್ದಾರೆ ಸರ್.